Our hearts beat to the city streets. We began to feel the fire. We rise like tall buildings as the chemicals they take us higher. The night's young and it's just begun as she puts her hand in mine. We wanna chase the night, wanna dance to the light, pull the stars from the sky, just two hearts running wild. Never sleep, never stop. As we shout from the top, we're gonna, we're gonna.
Hello friends, good morning, welcome back to the channel Krupa Malnad. ನಾನು ಕೃಪಾ. ಇವತ್ತು ಬೆಳಗ್ಗೆ ಬೆಳಗ್ಗೆನೇ ಕ್ಲೀನಿಂಗ್ ಜೊತೆ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಫಸ್ಟು ಮೇಲಿಂದ ಕ್ಲೀನ್ ಮಾಡ್ಕೊಂಬಿಡೋಣ ಅಂತ ಬೆಡ್ಶೀಟೆಲ್ಲ ತೆಗೆದು ವಾಶಿಗೆ ಹಾಕಿದೆ. ಈಗ ಬೇರೆ ಬೆಡ್ಶೀಟ್ ಕೂಡ ಹಾಸಿ ಎಲ್ಲ ರೆಡಿ ಮಾಡಿದ್ದೀನಿ. ಹಾಗೆಯೇ ಡೈನಿಂಗ್ ಟೇಬಲ್ದು ಹೊರಗಡೆ ಕೂಡ ಎಲ್ಲ ಕ್ಲೀನ್ ಮಾಡೋಣ ಅಂತ ಅಂದ್ಕೊಂಡು ಅದೇ ಕೆಲಸ ನಡೀತಾ ಇದೆ.
Hello, good morning. ಇವತ್ತು ಬೆಳಗ್ಗೆ ಎದ್ದೊಳೆ ಕ್ಲೀನ್ ಮಾಡೋಕ್ಕೆ ಶುರು ಮಾಡಿದ್ದೀನಿ. ಬೇಗ ಎದ್ದಿದ್ದೆ, ನಮ್ಮನೆಯವರು ಬೇಗ ಹೋಗಬೇಕು ಅಂತ ಹೇಳಿದ್ರು, ಹಾಗಾಗಿ ಬೇಗ ಎದ್ದೆ. ಅದಕ್ಕೆ ಏನು ಮಾಡೋದು ಕೆಲಸ ಅಂತ ಹೇಳಿ ತಿಂಡಿನ ನೆನ್ನೆನೇ ಡಿಸೈಡ್ ಮಾಡಿದ್ದೆ, ಏನಂದರೆ ಉಪ್ಪಿಟ್ಟು. ಹಾಗಾಗಿ ಬೆಳಗ್ಗೆ ನಾನು ಇವತ್ತು ಲೇಟಾಗಿ ಏಳೋಣ ಅಂದ್ಕೊಂಡಿದ್ದೆ. ಮತ್ತು ಅವ್ರು ಎದ್ದು ಟೀ ಮಾಡಿಕೊಡು ಅಂದ್ರಲ್ಲ, ಹಾಗೆ ಎದ್ದು ಟೀ ಮಾಡಿ ಕೊಟ್ಟೆ. ಮತ್ತು ಸುಮ್ಮನೆ ಕೂರೋದೇನು ಅಂತ ಹೇಳಿ ಮೇಲ್ಗಡೆ ಬೆಡ್ಶೀಟು ತೆಗೆದೆ. ದಿವಾನದ್ದು ತೆಗಿಬೇಕಿತ್ತು, ಇವತ್ತು ತೆಗಿಯಲ್ಲ, ಯಾಕಂದರೆ ಇಲ್ಲಿದ್ದು ಇದನ್ನು ತೆಗ್ದಿದ್ದೀನ, ವಾಷಿಂಗ್ ಮಷೀನಿಗೆ ಜಾಸ್ತಿ ಆಗಿಬಿಡುತ್ತೆ. ನಂದು ಒಂದಷ್ಟು ಬಟ್ಟೆಗಳಿದ್ದಾವೆ, ಹಾಗಾಗಿ ಇದನ್ನು ಇನ್ನೊಂದು ದಿನ ತೆಗಿತೀನಿ, ಒಂದು ಎರಡು ದಿನ ಬಿಟ್ಟು ತೆಗಿಯೋಣ ಅಂತ ಅಂದ್ಕೊಂಡಿದ್ರೆ ನೋಡೋಣ ಕೊನೆಗೆ ಏನಾಗುತ್ತೋ ಗೊತ್ತಿಲ್ಲ. ಬಟ್ಟೆ ಏನಾದರೂ ಕಮ್ಮಿ ಅನ್ನಿಸ್ತು ಅಂದರೆ ವಾಷಿಂಗ್ ಮಷೀನಿಗೆ ಅದನ್ನು ಸೇರಿಸಿ ಹಾಕ್ಬಿಡ್ತೀನಿ. ಬೆಡ್ಶೀಟು ಇದನ್ನು ಅದನ್ನು ಒಟ್ಟಿಗೆ ಹಾಕೋದೇ ಒಳ್ಳೇದಾ ಅಂತ ಅಂದ್ಕೊತಾ ಇದ್ದೀನಿ, ಗೊತ್ತಿಲ್ಲ ಏನಾಗುತ್ತೆ ಅಂತ ಹೇಳಿ. ಇವತ್ತು ಎದ್ದೆದ್ದೋಳೆ ಮನೆ ಕ್ಲೀನ್ ಮಾಡ್ತಾ ಇದ್ದೀನಿ. ನಮ್ಮ ಮನೆಯವ್ರನ್ನ ಕಳಿಸಿ ಬಂದೋಳು ಕಸ ಹೊಡೆದು ಬಾಗಿಲಿಗೆ ನೀರು ಹಾಕಿ ಮನೆ ಕ್ಲೀನ್ ಮಾಡ್ತಾ ಕುತ್ಕೊಂಡೆ. ಫ್ರಿಜ್ಜು ಒಂಚೂರು ಕ್ಲೀನ್ ಮಾಡಬೇಕು. ನಂಗೆ ಯಾರೋ ಫ್ರಿಜ್ಜು ಆರ್ಗನೈಸೇಷನ್ ತೋರಿಸಿ ಅಂತಾರೆ. ನಮ್ಮದು ಪ್ರಾಪರಾಗಿ ಆ ಥರ ಆರ್ಗನೈಸೇಷನ್ ಇರೋದಿಲ್ಲ, ಯಾಕಂದರೆ ನಮ್ಮದು ಹಾಳು ಮೂಳುನೇ ಜಾಸ್ತಿ ಇರುತ್ತೆ. ಹಾಗಾಗಿ ಫ್ರಿಜ್ ತೋರಿಸಿದ್ರೆ ನೀವೆಲ್ಲ ನನ್ನ ಥರನೂ ಆರ್ಗನೈಸ್ ಮಾಡಬಹುದಾ ಅನ್ನೋ ಥರ ನನ್ನ ಫ್ರಿಜ್ ಇದೆ, ಹಾಗಾಗಿ ತೋರಿಸೋದಿಲ್ಲ ನಾನು. ಅದನ್ನು ಒಂಚೂರು ಕ್ಲೀನ್ ಮಾಡೋಣ ಅಂದ್ಕೊಂಡಿದ್ದೀನಿ.
ಏನೇನು ತರಕಾರಿ ಹಳೇದೆಲ್ಲ ಏನೇನಿದೆ ಅನ್ನೋದನ್ನು ನೋಡೋಣ ಅಂತ ಅಂದ್ಕೊಂಡಿದ್ದೀನಿ. ಒಂದೊಂದ್ಸಲ ಏನು ಗೊತ್ತಾ, ಕೆಳಗಿರೋದು ಕೆಳಗಾಗುತ್ತೆ, ಮೇಲಿರೋದು ಮೇಲಾಗುತ್ತೆ, ಹಾಗಾಗ್ಬಿಟ್ಟಿದೆ ನನ್ನ ಫ್ರಿಜ್ಜು ಪರಿಸ್ಥಿತಿ. ನಮ್ಮ ಸಿಂಬ ನಮ್ಮ ಮನೆಯವ್ರ ಜೊತೆ ಹೊರಗೆ ಹೋದವನು ಇನ್ನೂ ಆದರೂ ಬಂದಿಲ್ಲ. ಎಷ್ಟು ಕರೆದ್ರು ನಮ್ಮನೆಯವ್ರು ಜೋರು ಮಾಡಿದ್ರೆ ಬರ್ತಾನೆ. ಇವತ್ತು ನಮ್ಮನೆಯವರು ಜೋರು ಮಾಡಲಿಲ್ಲ. ನನ್ನ ಮೊಬೈಲಿಲ್ಲ ಯು ಪಿ ಎಸ್ಸು ಚಾರ್ಜ್ ಆಗ್ತಾಯಿದೆ. ನಿನ್ನೆ ಕರೆಂಟ್ ಸುಮಾರು ಹೊತ್ತಿರಲಿಲ್ಲ, ಹಾಗಾಗಿ ಯು ಪಿ ಎಸ್ ಚಾರ್ಜ್ ಆಗ್ತಾಯಿದೆ. ಮನೆ ಕ್ಲೀನ್ ಮಾಡಿದಾಗ ನೋಡೋಕ್ಕೆ ಒಂದು ಚಂದ ಅಂತ ಅನಿಸುತ್ತೆ, ಆಮೇಲೆ ಯಥಾಸ್ಥಿತಿ. ಅಲ್ಲ, ನಮ್ಮ ಶ್ರೇಯೂ ಇಲ್ಲಲ್ಲ, ಈಗ ಮನೆ ನಾನು ಹೆಂಗೆ ಇಟ್ಟಿರ್ತೀನೋ ಹಾಗೆ ಇರುತ್ತೆ. ನಮ್ಮ ಮನೆಯವ್ರು ಅದೇ ಅಂತಾರೆ, ಥೋ ಬೇಜಾರಾಗುತ್ತೆ ಮರೈತಿ, ಅದೆಲ್ಲ ಹರಡಿ ಅವನಿಗೆ ಜೋರು ಮಾಡ್ಕೊಂತಿದ್ರೆ ಒಂದು ಚಂದ ಅಂತ. ಇದನ್ನು ತೆಗ್ದಿಲ್ಲ, ಒಳಗೆ ನೋಡ್ತೆ, ತೆಗೆದ್ರೆ ಹಾಕೋದೇ ರಗಳೆ ಈಗ. ಆಮೇಲೆ ನಮ್ಮ ಮನೆಯವ್ರು ಬಂದಮೇಲೆ ತೆಗಿತೀನಿ ನಾನು. ಈಗಲೇ ಬಟ್ಟೆ ವಾಶಿಗೆ ಹಾಕಲ್ಲ, ನಂದು ಸ್ನಾನ ಆದಮೇಲೆ ಒಟ್ಟಿಗೆ ವಾಶಿಗೆ ಹಾಕ್ಬಿಡ್ತೀನಿ. ಟೈಮ್ ನೋಡ್ಬೋದು, ಏಳುವರೆ ಆಗ್ತಾ ಬಂತು. ಎಷ್ಟು ಆರೂವರೆಯಿಂದ ಶುರು ಮಾಡಿದ್ದೀನಿ, ಏಳುವರೆ ತನಕ ಆಯಿತು. ಮೇಲೆಲ್ಲ ಗುಡಿಸಿ ಕ್ಲೀನ್ ಮಾಡಿ ಎಲ್ಲ ಬಂದೆ. ತಿಂಡಿ ಏನೂ ಇಲ್ಲಲ್ಲ, ಒಂದು ನಿಮಿಷ, ತಿಂಡಿ ಏನೂ ಇಲ್ಲಲ್ಲ, ಹಾಗಾಗಿ ತಿಂಡಿ ಏನೂ ಇಲ್ಲಲ್ಲ, ತಿಂಡಿ ಇದೆ ಆದರೆ ಈಸಿ ತಿಂಡಿ ಅಲ್ಲ. ನಮ್ಮನೆಯವ್ರು ಅಕ್ಕಿ ರವೆ ಉಪ್ಪಿಟ್ಟು ಮಾಡು ಅಂತಿದ್ದಾರೆ. ಅಕ್ಕಿ ರವೆ ಸ್ವಲ್ಪ ಇದೆ, ನಾನು ಲೈಟ್ ಹಾಕಿಲ್ಲ, ಒಂದು ನಿಮಿಷ ಲೈಟ್ ಹಾಕ್ಬಿಡ್ತೀನಿ. ನೋಡಿ ಏನು ಡಿಫ್ರೆನ್ಸ್ ಅಲ್ಲ. ಡೈನಿಂಗ್ ಟೇಬಲ್ದು ಕ್ಲೀನ್ ಮಾಡಬೇಕು, ಅದನ್ನು ತೆಗಿತೀನಿ ಇವತ್ತು. ಹೌದು, ದಿವಾನ ತೆಗಿಯಲ್ಲ, ಡೈನಿಂಗ್ ಟೇಬಲ್ ತೆಗೆದು ಕ್ಲೀನ್ ಮಾಡ್ತೀನಿ. ನೀರು ಕುಡಿದು ಹೋಗಿದ್ದೆ ಅಷ್ಟೇ, ಜೀರಿಗೆ ನೀರು ಇಟ್ಟು ಹೋಗಿದ್ದೆ. ಕುದ್ದು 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 ಒಂದು ಲೋಟ ಆಗಿರೋದು ಕಾಲು ಲೋಟ ಆಗ್ಬಿಟ್ಟಿದೆ. ಇದನ್ನು ಕುಡಿದು ಒಂದು ಲೋಟ ಟೀ ಕುಡಿತೀನಿ. ಟೀ ಕುಡಿಯೋದನ್ನೇ ಕಾಯೋದು. ನಮ್ಮನೆಯವ್ರು ಯಾಕೋ ಫೋನ್ ಬಂದಿಲ್ಲ, ಟೀ ಕುಡ್ದ್ಯಾ ಅಂತ ಹೇಳಿ. ಸ್ವಲ್ಪ ಪಾತ್ರೆಗಳು ಕೂಡ ಇದೆ, ನಿನ್ನೆ ಪಾತ್ರೆ ತೊಳಿಲಿಲ್ಲ ಸಂಜೆ. ನಿನ್ನೆ ಒಂದು ಸ್ವಲ್ಪ ಚಪಾತಿ ಮಾಡಿದೆ, ಹಾಗೇನು ಬೆಂಡೆಕಾಯಿ ಹಾಗೆ ಸ್ವಲ್ಪ ಫ್ರೈ ಮಾಡಿದೆ, ಹಾಗೆ ತಿಂದ್ವಿ ಅಷ್ಟೇ. ಎರಡು ಚಪಾತಿ ತಿಂದು ಮಲಗಿದ್ವಿ. ನಾನೇನು ಅಡುಗೆ ಮನೆ ಕ್ಲೀನ್ ಮಾಡಲಿಲ್ಲ ನಿನ್ನೆ, ಎಲ್ಲ ಹಾಗೆ ಇಟ್ಟು ಹೋದೆ. ಹ್ಞೂ ಚಪಾತಿ ಬೇಯಿಸಿದ ಹಂಚು ಎಲ್ಲ ಹಾಗೆ.
ಇವತ್ತು ಒಂದು ಸಣ್ಣ ಟಿಪ್ಸ್ ಹೇಳ್ಕೊಡ್ತೀನಿ. ನೀವು ತುಂಬ ಜನ ಕೇಳ್ತೀರಾ, ಮನೇಲಿ ಕೆಲಸದವ್ರಿಲ್ಲ ಏನಿಲ್ಲ, ನೀವು ಒಬ್ಬರೇ ಮನೆ ಕ್ಲೀನ್ ಮಾಡ್ಕೊತೀರಾ ಹೇಗೆ ಅಂತ ಹೇಳಿ. ಇದಕ್ಕೆಲ್ಲ ಒಂದು ಕಾರಣ ಏನಪ್ಪ ಅಂದರೆ ಮನಸ್ಸು. ನೀವು ಮನಸ್ಸಲ್ಲಿ ಮಾಡ್ಕೊಬೇಕು, ಇವತ್ತಿನ ದಿನ ಚೆನ್ನಾಗಿ ಹೋಗಲಿ, ನಾನು ಖುಷಿ ಖುಷಿಯಿಂದ ದಿನಾನ ಶುರು ಮಾಡಿ ನೋಡಿ, ನಿಮಗೆ ಹೆಂಗೆ ದಿನ ಹೋಗುತ್ತೆ ಅನ್ನೋದೇ ಗೊತ್ತಾಗೋದಿಲ್ಲ. ಎಲ್ಲದಕ್ಕೂ ಕಾರಣ ಏನು ಗೊತ್ತಾ? ಮನಸ್ಸು ಅಷ್ಟೇ. ಮಾಡಬೇಕು ಅನ್ನೋ ಮನಸ್ಸಿದ್ರೆ ನೀವು ಕಲ್ಲು ಗುಡ್ಡ ಕೂಡ ಎತ್ತಿ ಇಡ್ಬೋದು. ಅಷ್ಟು ನಮ್ಮ ಮನಸ್ಸಿಗೆ ಇರೋ ಶಕ್ತಿ ಇನ್ಯಾವುದಕ್ಕೂ ಇಲ್ಲ ಅಂತ ಅಂದ್ಕೊತೀನಿ. ನಾನು ಇವತ್ತು ಅಯ್ಯೋ ದೇವ್ರೇ ಏನು ಮಾಡೋದು ಬೇಡಪ್ಪ, ಸುಮ್ಮನೆ ಕುತ್ಕೊಂಡು ಮೊಬೈಲ್ ನೋಡೋಣ ಇಲ್ಲ ಟಿ ವಿ ನೋಡೋಣ ಅಂತ ಇದ್ದರೆ ಇಡೀ ದಿನ ನೀವು ಅದನ್ನೇ ಮಾಡ್ತೀರಾ, ಒಂದು ಇಡೀ ದಿನ ಹಾಳು ಮಾಡ್ಕೊಂಡ್ಬಿಡ್ತೀರ. ಫಸ್ಟು ನಾವು ಮನಸ್ಸನ್ನು ನಮ್ಮ ಕಂಟ್ರೋಲಲ್ಲಿ ಇಟ್ಕೊಂಡ್ರೆ ಏನು ಬೇಕಾದರೂ ಮಾಡ್ಬೋದು. ತುಂಬ ಬೇಜಾರಾಯಿತಾ, ನಾನು ಕೂಡ ದೊಡ್ಡದಾಗಿ ಹಾಡು ಹಾಕ್ಕೊತೀನಿ, ಹಳೇ ಹಾಡುಗಳು. ನಾನು ಇದನ್ನು ತುಂಬ ಸಲ ಹೇಳಿದ್ದೀನಿ. ಇಲ್ಲಾಂದರೆ ನಿಮಗೆ ಮನಸ್ಸಿಗೆ ಯಾವುದು ಹಾಡು ಒಂಥರ ಖುಷಿ ಕೊಡುತ್ತೋ ಉತ್ಸಾಹ ಕೊಡುತ್ತೋ ಆ ಥರ ಹಾಡುಗಳನ್ನ ಕೇಳಿ. ನಿಜವಾಗ್ಲೂ ಹಾಡು ಇದೆಯಲ್ಲ ಒಂದು ಥೆರಪಿ ಥರ ಕೆಲಸ ಮಾಡುತ್ತೆ ಗೊತ್ತಾ. ನಾನು ಯಾವಾಗಲೂ ಹಾಗೇನೆ, ನನಗೆ ಒಂದೊಂದು ಸಲ ಬೇಜಾರಾಯ್ತು ಸುಮ್ಮನೆ ಮಲಗದೆ ಅಂದ್ಕೊಳ್ಳಿ, ಯಾವಾಗೂ ಕೂಡ ಸಣ್ಣದಾಗಿ ಹಾಡು ಹಾಕ್ಕೊಂಡು ಮಲಗ್ತೀನಿ. ನನಗೆ ಆ ಥರ ಇಷ್ಟ ಆಗುತ್ತೆ. ನಾನು ಈಗಲೂ ಕೂಡ ಕೆಲಸ ಮಾಡಬೇಕಾದ್ರೆ ದೊಡ್ಡದಾಗಿ ಹಾಡು ಹಾಕ್ಕೊಂಡಿದ್ದೀನಿ. ನಂಗೆ ಹಳೆಯ ಹಾಡುಗಳು ಕೇಳೋದು ಇಷ್ಟ ಆಗುತ್ತೆ. ನಾನು ತುಂಬ ಸಲ ವ್ಲಾಗಲ್ಲೂ ಹೇಳಿದ್ದೀನಿ ಕೂಡ. ಮತ್ತು ಇಂಥ ಕೆಲಸ ಇವತ್ತು ಮಾಡಬೇಕು ಅಂದರೆ ಅದನ್ನು ಮಾಡಿ ಮುಗಿಸ್ಬಿಡಿ, ನಾಳೆ ನಾಳೆ ಅಂತ ಇದ್ದರೆ ಅದು ಹಾಗೆ ಆಗಿ ಹೋಗುತ್ತೆ. ನಾನು ಏನು ಪರ್ಫೆಕ್ಟ್ ಏನಲ್ಲ, ನಾನು ಕೂಡ ಹಾಗೇನೆ ಎಂಟು ದಿನ ಹತ್ತು ದಿನ ಮುಂದೂಡೋದು ಇದೆ. ಆದರೆ ನಾವು ಒಂದೊಂದು ಸಲ ಮಾಡಬೇಕು ಅಂತ ನಾನು ಕೆಲಸ ಮಾಡೋಕ್ಕೆ ಶುರು ಮಾಡಿಬಿಟ್ರೆ ಮಾತ್ರ ನಾನು ಕೆಲಸಕ್ಕೆ ಹೆದರೋದೇ ಇಲ್ಲ. ಆ ಕೆಲಸ ಮಾಡಿ ಮುಗಿಸೋ ತನಕ ನನಗೆ ಸಮಾಧಾನ ಇರೋದಿಲ್ಲ. ಅದೊಂದು ವಿಷಯದಲ್ಲಿ ಮಾತ್ರ ನಂಗೆ ತುಂಬ ಅದೊಂದು ಹಠ ಥರ ಇದೆ. ಅದು ಒಳ್ಳೆಯದು ಹೌದು, ಒಂದೊಂದು ಸಲ ಕೆಟ್ಟದ್ದು ಹೌದು. ಅದೇ ಒಬ್ಬೊಬ್ಬರು ಒಂದೊಂದು ಥರ ಇರ್ತಾರಲ್ವ, ಸ್ವಲ್ಪ ನಾನು ಆ ಥರದವಳು. ತುಂಬ ಜನ ಕೇಳ್ತಾಯಿದ್ರಿ, ನೀವು ಆ ಸ್ಪ್ರೇ ಮಾಡ್ತೀರಲ್ಲ, ಆ ಲಿಕ್ವಿಡನ್ನ ಹೇಗೆ ಮಾಡ್ತೀರ ಅನ್ನೋದನ್ನು ಇವತ್ತು ಅದನ್ನು ಕೂಡ ನಿಮಗೆ ಶೇರ್ ಮಾಡ್ತೀನಿ. ತುಂಬ ಚೆನ್ನಾಗಿ ಅದು ಕೆಲಸ ಮಾಡುತ್ತೆ ಮಾತ್ರ. ಗ್ಲಾಸ್ಗಳಿಗಾಗಲಿ, ನಾನು ಇದಕ್ಕೆ ಸ್ಟೌವ್ಗೆ, ಆಮೇಲೆ ಕಟ್ಟೆಗೆ ಕಟ್ಟೆಗೆ ಹೊಡ್ಕೊತೀನಿ. ಆಮೇಲೆ ನೀವು ಎಣ್ಣೆ ಏನಾದರೂ ಚೆಲ್ತು ಅಂದರೂ ಕೂಡ ಅಷ್ಟೇ, ಅದೊಂದು ಎರಡು ಒಂದು ಸಲ ಸ್ಪ್ರೇ ಮಾಡಿಬಿಟ್ಟು ನೀವು ಒರೆಸ್ಕೊಂಡ್ರೆ ನೀವು ಅಕ್ಕಿ ಹಿಟ್ಟು ಹಾಕೋದು ಬೇಡ, ಗೋಧಿ ಹಿಟ್ಟು ಹಾಕೋದು ಬೇಡ, ಏನೂ ಬೇಡ, ಅಷ್ಟು ಚೆನ್ನಾಗಿ ಕೆಲಸ ಮಾಡುತ್ತೆ. ನಾನು ಇದನ್ನು ಯಾವುದೋ ಹೀಗೆ ವಿಡಿಯೋದಲ್ಲಿ ನೋಡಿನೇ ನಾನು ಕೂಡ ಮಾಡಿರೋದು. ಮತ್ತು ನೀವು ಕಿಟಕಿ ಗ್ಲಾಸ್ ಒರೆಸೋದಕ್ಕಂತೂ ಸೂಪರಾಗಿ ಆಗುತ್ತೆ. ನಾನು ಮುಂಚೆ ಅಂಗಡಿಯಿಂದ ಕೊಂಡು ತಂದು ಮಾಡ್ತಿದ್ದೆ, ವಿಡಿಯೋ ನೋಡಿದಾಗಿಂದ ನಾನು ಕೂಡ ನಾನೇ ಮನೇಲಿ ಮಾಡ್ಕೊತೀನಿ.
Our hearts beat to the city streets. We began to feel the fire. We rise like tall buildings as the chemicals, they take us higher. The night's young and it's just begun as she puts her hand in mine. We wanna chase the night, wanna dance to the Pull the stars from the sky, just two hearts running wild. Never sleep, never stop. As we shout from the top, we're gonna, we're gonna be two hearts running wild. Now the morning is the afternoon. We lay awake in bed. The glass so loud as the hours pass. We're gonna do it all again. We wanna chase the night, wanna dance to the light, pull the stars from the sky, just two hearts running wild. Never sleep, never stop. As we shout.
ನಾನು ಆ ಲಿಕ್ವಿಡನ್ನು ಮಾಡೋದಕ್ಕೆ ಏನು ತೊಗೊತಾ ಇದ್ದೀನಿ ಅಂದರೆ ಒಂದು ಅರ್ಧ ಕಪ್ಪಷ್ಟು ವೆನೆಗರ್ ಹಾಕ್ತಾಯಿದ್ದೀನಿ. ಹಾಗೆಯೇ ನೀವು ಪಾತ್ರೆ ತೊಳೆಯೋದಕ್ಕೆ ಯಾವ ಲಿಕ್ವಿಡನ್ನು ಯೂಸ್ ಮಾಡ್ತೀರೋ ಆ ಲಿಕ್ವಿಡನ್ನು ಒಂದು ಒಂದು ಹತ್ತು ಡ್ರಾಪಷ್ಟು ಹಾಕಬೇಕು. ಇದನ್ನು ತುಂಬ ಹಾಕಬೇಡಿ, ಯಾಕಂದರೆ ನೀವು ಎಷ್ಟು ಒರೆಸಿದ್ರೂ ಹೋಗೋದೇ ಇಲ್ಲ. ಹಾಗಾಗಿ ಸ್ವಲ್ಪ ಕಮ್ಮಿನೇ ಹಾಕ್ಕೊಳ್ಳಿ. ಆಮೇಲೆ ನೀರು ಜಾಸ್ತಿ ಹಾಕಿ ವೆನಿಗರ್ ಹಾಕಿ ಅಷ್ಟೇ, ಮತ್ತಿನ್ನೇನೂ ಇಲ್ಲ. ತುಂಬ ಚೆನ್ನಾಗಾಗುತ್ತೆ. ನೀವು ಇದರಲ್ಲಿ ಈ ಟಿಪ್ಸ್ನ ನೀವು ಫಾಲೋ ಮಾಡಿ ನೋಡಿ ಎಷ್ಟು ದುಡ್ಡು ಉಳಿಸ್ತೀರಾ ಅಂತ ಹೇಳಿ.
Our hearts beat to the city streets. We began to feel the fire. We rise like tall buildings as the chemicals, they take us higher. The night's young and it's just begun as she puts her hand in mine. We wanna chase the night, wanna dance to the light, pull the stars from the sky, just two hearts running.
ಬೆಳಗ್ಗೆಯಿಂದ ಮಿಷನ್ ಕೆಲಸ ಮಾಡ್ತಾ ಇತ್ತಲ್ವ, ಹಾಗಾಗಿ ಸ್ವಲ್ಪ ಚಾರ್ಜ್ ಮಾಡಿಕೊಂಡು ಈಗ ಬಂದು ಮತ್ತೆ ಅಡುಗೆ ಮನೆಗೆ ಕೆಲಸ ಮಾಡೋದಕ್ಕೆ ಬಂದೆ. ಸುಮ್ಮನೆ ತಮಾಷೆಗಂದೆ ಅಷ್ಟೇ. ಸಣ್ಣ ಪುಟ್ಟ ಕೆಲಸ ಅಂತೀವಿ, ಆ ಕೆಲಸ ಮಾಡಿದ್ದೇ ಗೊತ್ತಾಗೋದಿಲ್ಲ, ಆ ಥರ ಆಗಿಬಿಡುತ್ತೆ. ನಮ್ಮನೆಯವರು ಅಕ್ಕಿ ರವೆ ಉಪ್ಪಿಟ್ಟು ಮಾಡು ಅಂತ ಹೇಳಿದ್ರು. ಅಕ್ಕಿ ರವೆ ಉಪ್ಪಿ ಅಕ್ಕಿ ರವೆ ಸ್ವಲ್ಪ ಇತ್ತು, ಹಾಗಾಗಿ ಇವತ್ತು ಮೂರು ಥರ ರವೆ ಹಾಕಿ ಉಪ್ಪಿಟ್ಟನ್ನು ಮಾಡ್ತಾಯಿದ್ದೀನಿ. ನೋಡೋಣ ಹೇಗಾಗುತ್ತೆ ಅಂತೇಳಿ. ಈ ಟೊಮೆಟೊ ನನ್ನ ಗಿಡದಲ್ಲೇ ಬಿಟ್ಟಿರೋದು ನೋಡಿ, ಎಷ್ಟು ಆರ್ಗ್ಯಾನಿಕ್ಕಾಗಿ ಬೆಳೆದ್ರೆ ಇಷ್ಟೇ ಇಷ್ಟು ಸಣ್ಣಕ್ಕೆ ಬಿಡುತ್ತೆ ಅಷ್ಟೇ. ಗೊಬ್ಬರ ಹಾಕದಿದ್ರೆ ಏನೂ ಬೆಳೆಯಲ್ಲ ಈ ಥರ. ಇಲ್ಲಾಂದರೆ ಸಗಣಿ ಏನಾದರೂ ಗೊಬ್ಬರ ಸಿಕ್ಕರೆ ಚೆನ್ನಾಗಿ ಬೆಳೆಯುತ್ತೆ. ನಮ್ಮದು ಆ ಥರದ್ದೇನೂ ಇಲ್ಲ, ಬರೀ ಮಣ್ಣು ನೀರಲ್ಲಿ ಬೆಳೆದಿರೋದ್ರಿಂದ ಎಲ್ಲ ಪುಟ ಪುಟಾಣಿ ಇದಾಗಿದೆ. ಕೆಲವೊಂದೆಲ್ಲ ದೊಡ್ಡದಿದೆ, ಇದು ಕೆಲವೊಂದು ಸಣ್ಣದಿದೆ. ಇವತ್ತೆಲ್ಲ ತರ್ ಮೂರು ಥರದ ರವೆ ಹಾಕ್ತಾ ಇದ್ದೀನಲ್ವ, ಅಕ್ಕಿ ರವೆ, ಹಾಗೆ ಗೋಧಿ ರವೆ, ಆಮೇಲೆ ಬಾಂಬೆ ರವೆ. ಮೂರು ಥರ ರವೆ ಹಾಕೋದ್ರಿಂದ ತರಕಾರಿ ಎಲ್ಲ ಜಾಸ್ತಿ ಹಾಕಿ ಉಪ್ಪಿಟ್ಟು ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಒಂದು ಕಾಲು ಲೋಟದಷ್ಟು ಮಾತ್ರ ಇದ್ರ ರವೆ ಇತ್ತು. ಎರಡು ಕಪ್ಪಷ್ಟು ನಾನು ಉಪ್ಪಿಟ್ಟನ್ನು ಮಾಡ್ತಾಯಿದ್ದೀನಿ. ಒಂದು ಆರು ಕಪ್ಪಷ್ಟು ನೀರು ಬೇಕಾಗುತ್ತೆ. ನಮ್ಮನೆಯವರು ಇನ್ನೇನು ಊರಿಂದ ಹೊರಟಿದ್ದೀನಿ ಅಂತ ಫೋನ್ ಮಾಡಿದ್ಮೇಲೆ ನಾನು ಒಳಗೆ ಬಂದು ಈಗ ತಿಂಡಿನ ಮಾಡ್ತಾಯಿದ್ದೀನಿ. ಉಪ್ಪಿಟ್ಟೆಲ್ಲ ಗೊತ್ತಲ್ವ, ತಣ್ಣಗಿರೋದು ತಿನ್ನೋಕ್ಕಾಗಲ್ಲ. ಉಪ್ಪಿಟ್ಟಿಗೆ ನಾನು ಸ್ವಲ್ಪ ತುಪ್ಪ ಹಾಗೆಯೇ ಎಣ್ಣೆ ಹಾಕಿದ್ದೀನಿ, ಕಡಲೆಬೇಳೆ ಮತ್ತು ಸಾಸಿವೆ ಹಾಕಿದ್ದೀನಿ. ಸ್ವಲ್ಪ ಗೋಡಂಬಿ ಹಾಕಿದ್ರೆ ಚೆನ್ನಾಗಿರುತ್ತೆ. ನಮ್ಮ ಶ್ರೇಯು ಇದ್ದಿದ್ದರೆ ಹಾಕ್ತಾಯಿದ್ದೆ, ಅವನಿಗೆ ತುಂಬ ಇಷ್ಟ ಗೋಡಂಬಿ ಹಾಕಿದ್ರೆ. ಅವ್ನು ಹೋದ್ಮೇಲೆ ನಾವು ಈ ಸಲ ಗೋಡಂಬಿ ಕೊಟ್ಟವ್ರು ಯಾವಾಗಲೂ ಗೋಡಂಬಿ ತೊಗೊತಾ ಇದ್ವಿ ಗೊತ್ತಾ, ಈ ವರ್ಷ ಗೋಡಂಬಿ ಕೂಡ ತೊಗೊಂಡಿಲ್ಲ, ಒಂದು ಸ್ವಲ್ಪ ಮಾತ್ರ ಇದೆ. ಹೋದಾಗೆಲ್ಲ ಸಾಗರದಲ್ಲಿ ತೊಗೋಬೇಕು ತೊಗೋಬೇಕು ಅಂತ ಹೇಳ್ತೀವಿ, ತೊಗೊಳಕ್ಕೇ ಆಗ್ತಾಯಿಲ್ಲ. ಅದೇ ಮಗ ಇದ್ದಿದ್ದರೆ ನಮ್ಮನೆಯವ್ರು ಬಿಡ್ತಿದ್ರಾ, ತೊಗೊಂಡು ಬಿಡ್ತಿದ್ರು. ನೋಡಿ, ನಮ್ಮ ಹೇಳ್ತಿದ್ದಂಗೆ ನಮ್ಮ ಮನೆಯವರು ಕೂಡ ಬಂದರು. ಇವತ್ತು ಲೈಟ್ ಆಫ್ ಮಾಡಿ ಇರಲಿಲ್ಲ, ಹಾಗಾಗಿ ಈಗ ಇಳಿದು ಲೈಟ್ ಆಫ್ ಮಾಡಿ ಬರ್ತಾ ಇದ್ದಾರೆ. ನಾನು ಕೂಡ ಹೋಗಲಿಲ್ಲ, ಬರೀ ಒಳಗಡೆನೇ ಕೆಲಸ ಆಯ್ತಲ್ಲ, ಹಾಗಾಗಿ ಹೊರಗಡೆ ಹೋಗಲಿಲ್ಲ. ಯಾವಾಗಲೂ ಅವರು ಆಫ್ ಮಾಡೋ ಕೆಲಸ ಅವ್ರದ್ದೇನೆ, ಹಾಕೋ ಕೆಲಸನೂ ಅವ್ರದ್ದೇನೆ. ಹಾಗಾಗಿ ಈಗ ಬಂದು ಲೈಟ್ ಆಫ್ ಮಾಡಿ ಬಂದರು. ಹಾಗೆಯೇ ತರಕಾರಿ ಎಲ್ಲ ಬೆಂದ ಮೇಲೆ ನಾನು ಇದಕ್ಕೆ ಸ್ವಲ್ಪ ಕಾಯಿ ತುರಿ ಹಾಕ್ತಾಯಿದ್ದೀನಿ. ಕಾಯಿ ತುರಿ ಸ್ವಲ್ಪ ಜಾಸ್ತಿ ಹಾಕಿದ್ರೆ ಚೆನ್ನಾಗಿರುತ್ತೆ ಉಪ್ಪಿಟ್ಟು. ಆಮೇಲೆ ಒಂದಕ್ಕೆ ಒಂದು ಎರಡೂವರೆ ಇಲ್ಲ ಎರಡು ಮುಕ್ಕಾಲಷ್ಟು ನೀರು ಹಾಕಬೇಕು. ತುಂಬ ಹಾಕಿದ್ರೆ ಮೆತ್ತಗಾಗ್ಬಿಡುತ್ತೆ. ನಾನಿವತ್ತು ಹುಣಸೆ ಹುಳಿನೇ ಹಾಕಿ ಮಾಡೋಣ ಅಂತ ಇದ್ದೀನಿ, ಯಾಕಂದರೆ ಅಕ್ಕಿ ರವೆನೂ ಹಾಕಿರೋದ್ರಿಂದ ಹುಣಸೆ ರಸನೂ ಹಾಕ್ತಾಯಿದ್ದೀನಿ. ಹಾಗೆಯೇ ಬಿಸಿ ನೀರನ್ನು ಹಾಕ್ತಾಯಿದ್ದೀನಿ. ಅದೆಷ್ಟು ಬೇಗ ಬಂದರೋ ನಮ್ಮ ಮನೆಯವರು ಗೊತ್ತಿಲ್ಲ, ಅಥವಾ ಅರ್ಧ ದಾರಿಗೆ ಬಂದ ಮೇಲೆ ಫೋನ್ ಮಾಡಿದ್ರೋ ಏನೋ ಗೊತ್ತಿಲ್ಲ. ನಂದೇನೋ ಒಗ್ಗರಣೆ ಅಲ್ಲ, ಹೌದು ಆಗಿರ್ಬೋದು, ಯಾಕಂದರೆ ನಾನು ತರಕಾರಿ ಹೆಚ್ಚಿ ಒಗ್ಗರಣೆ ಎಲ್ಲ ಮಾಡೋಷ್ಟೊತ್ತಿಗೆ ಸುಮಾರು ಟೈಮ್ ಆಗುತ್ತಲ್ವ, ಅವ್ರೇನು ಕಾರಲ್ಲಿ ಬರ್ತಾರೆ. ಹಾಗೆಯೇ ಇದಕ್ಕೆ ಉಪ್ಪು ಹಾಕಿ ರವೆ ಕುದ್ದ ನಂತರ ಇದಕ್ಕೆ ನಾನು ಸಾರಿ <laughs> ನೀರು ಕುದ್ದ ನಂತರ ರವೆ ಹಾಕಿ ಕುಕ್ಕರಲ್ಲಿ ಒಂದು ವಿಷಲ್ ಹೊಡೆಸ್ತೀನಿ. ಜಟ್ಪಟ್ ಅಂತ ಉಪ್ಪಿಟ್ಟು ಕೂಡ ಆಗುತ್ತೆ.
Our hearts beat to the city streets. We began to feel the fire. We rise like tall buildings as the chemicals they take us higher. The night's young and it's just begun as she puts her hand in mine. We wanna chase the night, wanna dance to the light, pull the stars from the sky, just two hearts running wild. Never sleep, never stop. As we shout from the top, we're gonna, we're gonna be two hearts running wild. Now the morning is the afternoon. We lay awake in bed. The glass so loud.
As the hours pass, we're gonna do it all again. We wanna chase the night, wanna dance to the light. Pull
ನಾನು ಕರಿಬೇವನ್ನೆಲ್ಲ ನಮ್ಮ ಮನೆಯವ್ರಿಗೆ ಎತ್ತಿಟ್ಟು ತಿಂತಾರೆ, ಅದಕ್ಕೆ ನಾನೇನು ಮಾಡಿದ್ದೆ, ಕೊತ್ತಂಬರಿ ಸೊಪ್ಪು ಜೊತೆಗೆ ಸಣ್ಣ ಹೆಚ್ಚಿ ಹಾಕಿದ್ದೆ. ಅದನ್ನು ಕೂಡ ನೋಡಿ ಬಿಟ್ಟಿದ್ದಾರೆ. ನಾನು ಮಾತ್ರ ಪೂರ್ತಿ ತಿಂದಿದ್ದೀನಿ. ನಮ್ಮ ಮನೆಯವ್ರು ಹಾಗೆ ಅದನ್ನು ಬಿಟ್ಟಿದ್ದಾರೆ. ಏನು ಒಳ್ಳೆಯದೋ ಅದನ್ನು ತಿನ್ನಲ್ಲ, ಏನು ಬೇಡೋ ಅದನ್ನೆಲ್ಲ ತಿಂತಾರೆ. ಇಷ್ಟೇ ಇಷ್ಟು ಉಪ್ಪಿಟ್ಟು ಉಳಿದಿತ್ತು ಇವತ್ತು. ಏನಾಯಿತು ಅಂದರೆ, ಕೆಲಸದವರು ಇವತ್ತು ಊಟ ತಂದಿಲ್ಲ ಅಂತ, ಅವರಿಗೆ ಊಟ ಒಯ್ಬೇಕಂತ. ಇವ್ರು ಮುಂಚೆ ಹೇಳತ್ತಾನೆ, ಇವ್ರು ಬಂದಾಗ ನಾನಿನ್ನೂ ಉಪ್ಪಿಟ್ಟಿನ ರವೆ ಹಾಕಿರಲಿಲ್ಲ, ಅವಾಗಾದರೂ ಹೇಳ್ಬೋದಿತ್ತು. ಆಮೇಲೆ ಅದಷ್ಟು ಉಪ್ಪಿಟ್ಟು ತೊಗೊಂಡು ಅಲ್ಲೊಂದು ಪಲಾವ್ ತೊಗೊಂಡು ಊರಿಗೆ ಹೊರಟರು. ನಮ್ಮ ಸಿಂಬು ಮರಿ ನೋಡಿ ಬಿದ್ದು ಒದಾಡ್ತಾ ಇದ್ದಾನೆ. ಅವ್ರ ಡ್ಯಾಡಿ ಇವಾಗ ಕರೆದ್ರೂ ಎದ್ದು ಹೋಗಲ್ಲ, ಅವರು ಬರಬೇಕಿದ್ರೆ ಮಾತ್ರ ಅವ್ರನ್ನ ಕರಿಯೋಕ್ಕೆ ಹೋಗ್ತಾನೆ, ಹೋಗಬೇಕಿದ್ರೆ ಮಾತ್ರ ನೋಡಿ ಈ ಥರ ಮಲಗ್ಬಿಟ್ಟು ಅವರಿಗೆ ಬಾಯಿ ಹೇಳ್ತಾ ಇದ್ದಾನೆ. ಈಗ ಕೊನೆ ಹಂತದ ಕೆಲಸ ನೆಲ ಒರೆಸೋದು. ಮೇಲೆ ಇನ್ನೂ ಕಸ ಒಂದು ಹೊಡೆದು ಬಂದಿದ್ದೀನಿ, ಮೇಲೆ ಕೂಡ ಹೋಗಿ ನೆಲನ ಒರೆಸ್ಬೇಕು. ಈಗ ಏನು ಮಧ್ಯಾಹ್ನ ಅಡುಗೆ ಅಂತ ಯೋಚನೆ ಮಾಡ್ತಾ ಇದ್ದೆ, ತೋರಿಸ್ತೀನಿ ಬನ್ನಿ ಏನು ನೋಡಿ ಇವತ್ತು ಅಡುಗೆ ಮಾಡ್ತಾ ಇದ್ದೀನಿ ಅನ್ನೋದನ್ನು ಕೂಡ. ನಮ್ಮನೆ ಹತ್ರನೇ ಅವರು ಪಲಾವ್ನ ಪ್ಯಾಕ್ ಮಾಡೋದಕ್ಕೆ ಹೇಳಿದ್ರಂತೆ, ಇಬ್ಬರಿಗಂತೆ, ಒಬ್ರಿಗಲ್ಲ ಸಾರಿ. ಆಮೇಲೆ ಅವರೇನು ಪ್ಯಾಕ್ ಮಾಡಿರಲಿಲ್ಲ ಅಂತೆ, ಅದಕ್ಕೆ ಬಂದರು. ಆಮೇಲೆ ಕಾಫಿ ಮಾಡಿ ಕೊಡು ಅಂತ ಹೇಳಿದ್ರು. ಯಾವಾಗಲೂ ಅವರೇ ಮಾಡಿ ಕೊಡ್ತಾರೆ, ಇವತ್ತು ಯಾಕೋ ಗೊತ್ತಿಲ್ಲ ನನಗೆ ಕೇಳಿದ್ರು. ಹಾಗಾಗಿ ನನಗೆ ಮತ್ತು ನಮ್ಮ ಮನೆಯವರಿಗೆ ಈಗ ನಾನೇ ಇವತ್ತು ಫಸ್ಟ್ ಟೈಮ್ ಕಾಫಿನ ಮಾಡ್ತಾಯಿದ್ದೀನಿ ಅಂದರು. ಅವ್ರ ಕೈಯಲ್ಲಿ ಕುಡ್ದಂಗೆ ನನಗೆ ಅನ್ನಿಸೋದಿಲ್ಲ, ಆದರೂ ಇವತ್ತು ನಾನೇ ಮಾಡಿದ್ದೀನಿ, ನೋಡೋಣ ಹೆಂಗಾಗಿದೆ ಅಂತ.
ಮಳೆ ವಾತಾವರಣನೇ ಮಜಾ ಅಲ್ಲ.
ಹ್ಞೂ ಹಾಗೆ ಮಳೆ ಬರ್ತಾ ಇತ್ತಲ್ವಾ, ಮತ್ತು ಪಲಾವ್ ಜೊತೆಗೆ ಸ್ವಲ್ಪ ಟೀ ಮಾಡಿಕೊಡು ಅಂತ ಹೇಳಿದ್ರು. ನಾವು ಕಾಫಿ ಮಾಡಬೇಕಿದ್ರೆ ಮಾಡಿದ್ರೆ ಆದರೂ ಇಟ್ಬಿಡ್ತಾ ಇದ್ದೆ. ಇವಾಗ ದೊಡ್ಡ ಪಾತ್ರೆಯಲ್ಲಿ ದೊಡ್ಡ ಉರಿ ಇಟ್ಟು ಬೇಗ ಮಾಡಿಕೊಡು ಅಂತ ಹೇಳಿದ್ರು. ಅದಕ್ಕೆ ಕೆಟಲಲ್ಲಿ ಫಸ್ಟು ನೀರನ್ನು ಬಿಸಿ ಮಾಡಿದೆ, ಯಾಕಂದರೆ ಕೆಟಲಲ್ಲಿ ಬೇಗ ನೀರು ಬಿಸಿ ಆಗುತ್ತೆ. ಈಗ ಅದೇ ಅವರಿಗೆ ಇಬ್ಬರಿಗೆ ಟೀನ ಮಾಡಿ ಕೊಡ್ತಾ ಇದ್ದೀನಿ. ಇವಾಗ ಸ್ವಲ್ಪ ಟೀ ಒಯ್ತಾ ಇದ್ದಾರೆ. ಮಳೆ ಬರಬೇಕಿದ್ರೆ ಏನಾದರೂ ಕುಡಿಬೇಕು ಅಂತ ಅನಿಸುತ್ತಲ್ವ ಪಾಪ ಅವರಿಗೂ ಅಷ್ಟೇ. ಹಾಗಾಗಿ ಒಂದೊಂದು ದಿನ ಟೀ ಕೂಡ ಮಾಡಿ ಕೊಡ್ತಾ ಇದ್ದೀನಿ.
ಮನೇಲಿ ಯಜಮಾನ್ರಿದ್ರೆ ಕೆಲಸನೇ ಮುಗಿಯಲ್ಲ, ಇಲ್ಲ ಅವ್ರ ಹಿಂದಿಂದೆ ಸುತ್ತರಿಯೋದಾಗತ್ತೆ, ಇಲ್ಲ ಅವ್ರು ನನ್ನ ಹಿಂದೆ ಸುತ್ತರಿತಿರ್ತಾರೆ. ಮಧ್ಯಾಹ್ನ ಏನು ಅಡುಗೆ ಮಾಡೋದು ಅಂತ ನೋಡ್ತಾ ಇದ್ದೆ. ದಾಲ್ ಮಾಡೋಣ ಅಂತ ಅಂದ್ಕೊಂಡೆ. ಏನಾದರೂ ಸ್ಪೆಷಲ್ಲಾಗಿರೋ ದಾಲ್ ಮಾಡೋಣ ಅಂತ ಅಂದ್ಕೊಂಡು ಒಂದು ವೀಡಿಯೋ ನೋಡಿ ನಾನು ಕೂಡ ಇವತ್ತು ದಾಲ್ ಮಾಡ್ತಾ ಇದ್ದೀನಿ. ನಾನು ಯಾವಾಗಲೂ ನಮ್ಮ ಮನೆಯವ್ರು ಹೆಂಗೆ ಮಾಡ್ತಾರೋ ಅದೇ ಥರ ಮಾಡೋದು. ಇವತ್ತು ಪ್ರಾಪರಾಗಿ ಅವ್ರು ಹೇಗೆ ತೋರಿಸಿದಾರೋ ಹಾಗೆ ಮಾಡಬೇಕು ಅಂತ ನೋಡಿ ಬೆಳ್ಳುಳ್ಳಿ ಸಿಪ್ಪೆ ಎಲ್ಲ ಬಿಡಿಸಿ ಮಾಡ್ತಾಯಿದ್ದೀನಿ. ಚೆನ್ನಾಗಾಗಿಲ್ಲ ಅಂದರೆ ಮತ್ತೇನಿಲ್ಲ. ಅವರು ಕೂಡ ಎರಡು ಥರದ ಬೇಳೆ ಹಾಕೋದಕ್ಕೆ ಹೇಳಿದ್ರು, ನಾನು ಕೂಡ ಎರಡು ಥರದ ಬೇಳೆ ಹಾಕಿದ್ದೀನಿ. ಆ ಕಡೆ ಹಾಡು ಕೂಡ ಬರ್ತಾ ಇದೆ. ಅವ್ರು ಹೇಗೆ ತೋರಿಸಿದಾರೋ ಹಾಗೆ ಮಾಡ್ತಾಯಿದ್ದೀನಿ. ನನಗೆ ಇದೊಂದು ಸ್ವಲ್ಪ ಬೇರೆ ಥರ ಅನ್ನಿಸ್ತು ದಾಲು, ಚೆನ್ನಾಗಾಗುತ್ತೋ ಇಲ್ವೋ ಅನ್ನೋದು ಡೌಟ್ ಕೂಡ ಇತ್ತು. ಆದರೆ ತುಂಬಾ ಚೆನ್ನಾಗಾಗಿತ್ತು. ಇದಕ್ಕೆ ನಾನು ಹೆಸರು ಬೇಳೆ ಹಾಗೆಯೇ ತೊಗರಿಬೇಳೆ ಎರಡೂ ಸಮ ಪ್ರಮಾಣದಲ್ಲಿ ಹಾಕಿ ಚೆನ್ನಾಗಿ ಒಂದೆರಡು ಸಲ ನೀರನ್ನು ಸಾರಿ ತೊಳೆದು ನೀರನ್ನು ಚೆಲ್ತೀನಿ. ನೀರನ್ನು ಚೆಲ್ಲಬೇಡಿ, ಯಾವ್ದಾದ್ರು ಗಿಡಗಳಿಗೆ ಹಾಕಿ ತುಂಬ ಚೆನ್ನಾಗಿ ಬರುತ್ತೆ. ನಾನು ಇಂಡೋರ್ ಪ್ಲ್ಯಾಂಟ್ಗಳಿಗೂ ಹಾಕ್ತೀನಿ, ಹಾಗೆಯೇ ಔಟ್ಡೋರ್ ಪ್ಲ್ಯಾಂಟ್ಗಳಿಗೂ ಈ ನೀರನ್ನು ಹಾಕ್ತೀನಿ. ಇದನ್ನು ಹಾಗೆ ಅಕ್ಕಿ ತೊಳೆದಿರೋ ನೀರನ್ನು ಈಗ ಬೇಳೆಗಳನ್ನ ಎರಡನ್ನೂ ತೊಳೆದು ಇಟ್ಕೊಂಡಿದ್ದೀನಿ. ಇದಕ್ಕೆ ನಾನು ಈರುಳ್ಳಿ, ಬೆಳ್ಳುಳ್ಳಿ ಹಾಗೆ ಟೊಮೆಟೊ, ಹಸಿಮೆಣಸು ಎಲ್ಲದನ್ನೂ ಹಾಕಿ ಒಟ್ಟಿಗೆ ಇದನ್ನು ನಾನು ಬೇಯಿಸ್ಕೊತಾ ಇದ್ದೀನಿ. ಇವತ್ತೇನು ಗೊತ್ತಾ, ಹತ್ತುವರೆಗೇ ನನ್ನ ಕೆಲಸ ಎಲ್ಲ ಮುಗ್ದಿತ್ತು. ಬೆಳಗ್ಗೆ ಬೇಗ ಎದ್ದು ಎಲ್ಲ ಕೆಲಸ ಮಾಡ್ಕೊಂಡಿದ್ದಕ್ಕೆ ನೋಡಿ ನೆಲ ಎಲ್ಲ ಒರೆಸಿ ಆಯಿತು. ಈಗ ಸ್ನಾನಕ್ಕೆ ಹೋಗಬೇಕು. ಸ್ನಾನ ಮಾಡಿದವಳು ನಾನು ಅಡುಗೆ ಮಾಡ್ತಾ ಇಲ್ಲ, ತುಂಬ ಹೊತ್ತಾದಮೇಲೆ ಅಡುಗೆನ ಮಾಡಿದೆ, ಹನ್ನೆರಡು ಗಂಟೆ ಮೇಲೆ. ನಮ್ಮನೆಯವರು ಬರೋದು ಹೆಂಗಿದ್ರು ಒಂದೂವರೆ ಆಗುತ್ತಲ್ವ, ಹಾಗಾಗಿ ನನಗೆ ಆ ದಾಲ್ ಮಾಡಿದಾಗ ಅದ್ರ ಜೊತೆಗೆ ಒಂಚೂರು ಆಲೂ ಬೆಂಡಿ ಫ್ರೈ ಇಷ್ಟ ಆಗುತ್ತೆ. ಅದು ನಮ್ಮನೆಯವ್ರದ್ದು ಯಾವಾಗಲೂ ನಮ್ಮನೆಯವ್ರು ಮಾಡೋಂಥ ಅಡುಗೆ ಇದು. ಆದರೆ ಇವತ್ತು ನಾನು ಮತ್ತೆ ಮಾಡ್ತಾಯಿದ್ದೀನಿ. ಯಾಕೆ ಅವ್ರ ಕೈಯಲ್ಲಿ ತಿಂದಷ್ಟು ರುಚಿಯಾಗಿ ಬರೋದಿಲ್ಲ, ಆದರೂ ಪರವಾಗಿಲ್ಲ, ಚೆನ್ನಾಗೇ ಆಗಿತ್ತು. ಆಲೂ ಬೆಂಡಿ ಫ್ರೈಗೆ ನಾನು ಈರುಳ್ಳಿ ಹಾಗೆ ಟೊಮೆಟೊ, ಬೆಂಡೆಕಾಯಿನ ಈ ಥರ ಮಧ್ಯ ಸೀಳ್ಬಿಟ್ಟು ಸ್ವಲ್ಪ ದೊಡ್ಡ ದೊಡ್ಡದಾಗಿ ಕಟ್ ಮಾಡಿ ಇಟ್ಕೊತಾ ಇದ್ದೀನಿ.
ದಾಲ್ ಮಾಡೋದಕ್ಕಿಂತ ಮುಂಚೆನೇ ನಾನು ಆಲೂ ಮತ್ತು ಬೆಂಡಿ ಫ್ರೈನ ಮಾಡ್ಕೊಬಿಡ್ತೀನಿ. ನಾನು ಆಲೂಗಡ್ಡೆನ ಇವತ್ತು ಸಣ್ಣದಾಗಿ ಹೆಚ್ಚಿಲ್ಲ, ಸುಮ್ಮನೆ ಉದ್ದುದ್ದ ಹೆಚ್ಚಿದ್ದೀನಿ. ಒಂಥರ ಈ ಫ್ರೆಂಚ್ ಫ್ರೈಸ್ ಎಲ್ಲ ಮಾಡ್ತಾರಲ್ವ ಆ ಥರ. ಒಗ್ಗರಣೆಗೆ ನಾನು ಸ್ವಲ್ಪ ಜಾಸ್ತಿನೇ ಎಣ್ಣೆ ಹಾಕ್ಕೊಂಡಿದ್ದೀನಿ. ಹಾಗೆ ಸಾಸಿವೆ ಮತ್ತು ಬೆಳ್ಳುಳ್ಳಿ, ಸ್ವಲ್ಪ ಜೀರಿಗೆ ಹಾಕ್ಕೊಂಡಿದ್ದೀನಿ. ಆ ನಂತರ ಸ್ವಲ್ಪ ಈರುಳ್ಳಿನ ಹಾಕಿಬಿಟ್ಟು ಈರುಳ್ಳಿ ಫುಲ್ ಕೆಂಪಾಗಬೇಕು. ಆ ನಂತರ ಅದಕ್ಕೆ ಚೂರು ಬ ಕರಿಬೇವನ್ನ ಹಾಕ್ತಾಯಿದ್ದೀನಿ. ಆನಂತರ ಟೊಮೆಟೊ ಹಾಗೆಯೇ ಫಸ್ಟು ನಾನು ಬೆಂಡೆಕಾಯಿನ ಹಾಕ್ತಾಯಿದ್ದೀನಿ. ಬೆಂಡೆಕಾಯಿ ಸ್ವಲ್ಪ ಲೋಳೆ ಇರುತ್ತಲ್ವ, ಹಾಗಾಗಿ ಅದೊಂದು ಸ್ವಲ್ಪ ಜಾಸ್ತಿ ಹೊತ್ತು ಬೇಯಬೇಕು. ಬೆಂದ ನಂತರ ನಾನು ಆಲೂಗಡ್ಡೆನ ಮಿಕ್ಸ್ ಮಾಡ್ತೀನಿ. ಚೂರು ಉಪ್ಪು ಹಾಕಿದ್ದೀನಿ. ಉಪ್ಪು ಹಾಕೋದ್ರಿಂದ ಬೇಗ ಅದು ಬೇಯುತ್ತೆ ಅಂತ ಹೇಳಿ. ದಾಲ್ಗೂ ಅಷ್ಟೇ, ಇದಕ್ಕೆ ನೀವು ಬೇಕಿದ್ದರೆ ಸ್ವಲ್ಪ ಅರಿಶಿನ ಹಾಗೆಯೇ ಎಣ್ಣೆ ಕೂಡ ಹಾಕ್ಬೋದು. ನಾನು ನೆನೆಸಿಟ್ಟು ಬೇಯಿಸಿರೋದ್ರಿಂದ ಚೆನ್ನಾಗಿ ಬೆಂದಿತ್ತು. ಬೇಳೆ ಚೆನ್ನಾಗಿ ಬೇಯಬೇಕು, ಆವಾಗನೇ ದಾಲು ತುಂಬಾ ಚೆನ್ನಾಗಿ ಆಗುತ್ತೆ. ನಾನು ಸ್ವಲ್ಪ ಡೌಟಿಂದನೇ ಮಾಡಿದೆ. ಈ ಥರ ನಾನು ಯಾವತ್ತೂ ದಾಲ್ ಮಾಡೋದು ನೋಡಿರಲಿಲ್ಲ. ಒಂಥರ ಒನ್ ಪಾಟ್ ರೆಸಿಪಿ ಥರ. ಇನ್ನೂ ಒಂಥರ ದಾಲ್ ನೋಡಿದೆ, ಅದು ಒಂಥರ ವಿಚಿತ್ರವಾಗಿತ್ತು. ನೋಡೋಣ, ಇನ್ನೊಂದು ಸಲ ಟ್ರೈ ಮಾಡೋಣ ಅದನ್ನು. ಈಗ ನಾನು ಬಾಣಲಿಗೆ ಎಣ್ಣೆ ಹಾಕಿದ್ದೀನಿ. ಬೇಕಿದ್ದರೆ ನೀವು ಬೆಣ್ಣೆ ಕೂಡ ಹಾಕ್ಬೋದು. ಅವರೇನು ಬೆಣ್ಣೆ ಹಾಕೋದು ತೋರಿಸ್ಲಿಲ್ಲ, ಹಾಗಾಗಿ ಅವ್ರು ಹೇಗೆ ತೋರಿಸಿದಾರೋ ಹಾಗೆ ಮಾಡ್ತಾಯಿದ್ದೀನಿ ನಾನು ಕೂಡ. ಈಗ ಮತ್ತೆ ನಾನು ಬೆಳ್ಳುಳ್ಳಿ ಹಾಗೆಯೇ ಒಣಮೆಣಸು ಸ್ವಲ್ಪ ಕರಿಬೇವನ್ನ ಹಾಕ್ತಾಯಿದ್ದೀನಿ. ಈಗ ಒಂಚೂರು ಅರಿಶಿನ ಹಾಕ್ತಾಯಿದ್ದೀನಿ. ಚೂರೇ ಚೂರು ಖಾರದ ಪುಡಿ ಹಾಕ್ತಾಯಿದ್ದೀನಿ. ಗರಂ ಮಸಾಲ ಕೂಡ ಒಂಚೂರೇ ಹಾಕ್ಬೋದು, ಅವ್ರೇನು ಹಾಕಿರಲಿಲ್ಲ, ಹಾಗಾಗಿ ನಾನು ಕೂಡ ಇವತ್ತು ಹಾಕಲಿಲ್ಲ. ಆ ನಂತರ ಬೆಂದಿರೋ ಬೇಳೆನ ಹಾಕಿ ಚೆನ್ನಾಗಿ ಕುದಿಬೇಕು. ಕುದ್ದ ನಂತರ ನೀವು ಅದ್ರ ಮೇಲ್ಗಡೆ ಕೊತ್ತಂಬರಿ ಸೊಪ್ಪನ್ನ ಹಾಕಿ ಆಮೇಲೆ ಉಪ್ಪು ಹಾಕಿದ್ರೆ ದಾಲ್ ರೆಡಿ ಆಗುತ್ತೆ. ಖಂಡಿತ ಟ್ರೈ ಮಾಡಿ, ಸೂಪರಾಗಿ ಬರುತ್ತೆ. ನಾನು ಈ ಥರ ಈರುಳ್ಳಿ ಎಲ್ಲ ಬೆಳ್ಳುಳ್ಳಿ ಎಲ್ಲ ಹಾಕಿ ಒಟ್ಟಿಗೆ ಕುದಿಸಿ ಮಾಡೋದು ನಾನು ಯಾವತ್ತೂ ನೋಡಿರಲಿಲ್ಲ. ಕೆಲವೊಂದು ವೀಡಿಯೋದಲ್ಲಿ ತೋರಿಸ್ತಿದ್ದು ನಮ್ಗೆ ಇಷ್ಟ ಆಗೋದಿಲ್ಲ, ಆದರೆ ಟ್ರೈ ಮಾಡಿದಾಗ ತುಂಬ ಚೆನ್ನಾಗಿರುತ್ತೆ. ನಾನಂತೂ ಇವಾಗ ತುಂಬ ಟ್ರೈ ಮಾಡ್ತಾ ಇದ್ದೀನಿ. ನಮ್ಮ ಶ್ರೇಯು ಆ ಥರದ್ದೆಲ್ಲ ಇಷ್ಟಪಡ್ತಿರ್ಲಿಲ್ಲ, ದಾಲ್ ಇಷ್ಟಪಡ್ತಿದ್ದ, ಆದರೆ ಏನಾದರೂ ಫ್ಯಾನ್ಸಿಯಾಗಿರೋ ಅಡುಗೆ ಮಾಡಿದ್ರೆ ಅವನಿಗೆ ಅಷ್ಟು ಇಷ್ಟ ಆಗ್ತಿರಲಿಲ್ಲ. ಹಾಗಾಗಿ ನಾನು ಮತ್ತೆ ನಮಗೊಂದೇನು ಅಂತ ಹೇಳಿ ಮಾಡ್ತಿರ್ಲಿಲ್ಲ. ಈಗ ನಮ್ಮ ಮನೆಯವ್ರು ಹಾಗಿಲ್ಲ, ತಟ್ಟೆಗೆ ಏನು ಹಾಕ್ಕೊಟ್ರು ತಿಂತಾರೆ, ಆ ಥರ ಏನೂ ಇಲ್ಲ. ಹಾಗಾಗಿ ನಮ್ಮ ಮನೆಯವ್ರ ಮೇಲೆ ನಮ್ಮ ಮೇಲೆ ನನ್ನ ಮೇಲೆ ಎಕ್ಸ್ಪಿರಿಮೆಂಟನ್ನು ಮಾಡ್ಕೊತಾ ಇದ್ದೀನಿ. ಬೆಂಡೆಕಾಯಿ ಒಂದು ಫಿಫ್ಟಿ ಪರ್ಸೆಂಟ್ ಬೆಂದಾದ ನಂತರ ನಾನು ಆಲೂಗಡ್ಡೆನ ಹಾಕ್ತಾಯಿದ್ದೀನಿ. ಆಲೂಗಡ್ಡೆ ತುಂಬ ಬೇಯಬಾರ್ದು, ಒಂಚೂರು ಕರುಮ್ ಕರುಮ್ ಅಂತ ಇದ್ದರೆ ರುಚಿ ಚೆನ್ನಾಗಿರುತ್ತೆ. ಅದಕ್ಕೆ ನಾನು ಚೂರೇ ಚೂರು ಅಚ್ಕಾರದ ಪುಡಿ ಹಾಗೆಯೇ ಜೀರಿಗೆ ಸಾರಿ ಕೊತ್ತಂಬರಿ ಪುಡಿ, ಚೂರೇ ಚೂರು ಗರಂ ಮಸಾಲ ಹಾಕಿದ್ದೀನಿ. ಸ್ವಲ್ಪ ಕೊತ್ತಂಬರಿ ಪುಡಿ ಜಾಸ್ತಿ ಹಾಕಿ ಆವಾಗ ತುಂಬಾ ಚೆನ್ನಾಗಿರುತ್ತೆ. ಹಾಗೆಯೇ ಆ ಕಡೆ ಅನ್ನಕ್ಕೆ ಕೂಡ ಇಡ್ತಾ ಇದ್ದೀನಿ. ಸ್ವಲ್ಪ ಲೇಟಾಗಿ ಅಡುಗೆ ಮಾಡ್ತಾಯಿದ್ದೀನಿ, ಯಾಕಂದರೆ ಬಿಸಿ ಬಿಸಿದು ಊಟ ಮಾಡೋಣ ಅಂತ. ಮಳೆ ಕೂಡ ಚೆನ್ನಾಗಿಯೇ ಬರ್ತಾ ಇದೆ.
ನಾನು ಇವತ್ತಿನ ಅಡುಗೆ ನೋಡಿ ಫ್ಲಾಪ್ ಆಗುತ್ತೇನೋ ಅಂತ ಭಯಪಟ್ಟಿದ್ದೆ, ಆದರೆ ಸೂಪರಾಗಿತ್ತು. ಖಂಡಿತ ಟ್ರೈ ಮಾಡಿ. ನೀವು ನೋಡ್ತಾ ಇದ್ರೇ ಬಾಯಲ್ಲಿ ನೀರು ಬರ್ತಾ ಇರ್ಬೋದು. ಈ ದಾಲ್ ಮಾಡಿದಾಗ ನೀವು ಈ ಥರ ಬೆಂಡಿ ಮತ್ತು ಆಲೂ ಫ್ರೈ ಮಾಡ್ಕೊಳ್ಳಿ. ಅದ್ರ ಜೊತೆಗೆ ಉದ್ದಿನ ಹಪ್ಪಳನ ಕರ್ಕೋಬೇಕಿತ್ತು, ನಾನು ಹಾಗೆ ಸುಟ್ಟೆ ಅಷ್ಟೇ. ಅದು ಮೂರು ಒಂದೊಳ್ಳೆ ಕಾಂಬಿನೇಷನ್ನು, ಸಖತ್ತಾಗಿತ್ತು. ಖಂಡಿತ ಟ್ರೈ ಮಾಡಿ.